ನಮಸ್ಕಾರಗಳು ಸ್ನೇಹಿತರೆ, ನಾನು ನಿಮ್ಮ ಕಲ್ಯಾಣ್ ರಾಜ್ ಗೊಬ್ಬೂರ್ಕರ್. Dharmapeetha ವಾಹಿನಿಯ ಮಹಾಭಾರತ ಕಥಾಶ್ರವಣಕ್ಕೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಸಂಚಿಕೆ 11ನೇ ಸಂಚಿಕೆ. 10ನೇ ಸಂಚಿಕೆಯಲ್ಲಿ ನಾವು ಕೆಲವು ವಿಚಾರಗಳನ್ನ ತಿಳ್ಕೊಂಡಿದ್ವಿ. ಹಸ್ತಿನಾಪುರದ ಸಿಂಹಾಸನಕ್ಕೆ ವಾರಸುದಾರರು ಇಲ್ಲದ ಕಾರಣ ಸತ್ಯವತಿ ಬಹಳ ಸಂಕಟ ಪಡ್ತಾಳೆ, ನೋವು ಅನುಭವಿಸ್ತಾಳೆ. ಏನಾದರೂ ಮಾಡಿ ಹಸ್ತಿನಾಪುರಕ್ಕೆ ವಾರಸುದಾರರನ್ನ ನಾವು ಹುಟ್ಟು ಹಾಕಲೇಬೇಕು ಅನ್ನೋದು ಅವಳ ಮನಸ್ಸಿನ ಇಚ್ಛೆಯಾಗಿರುತ್ತೆ. ಹಾಗಾಗಿ ಆ ಕಾಲದ ಪದ್ಧತಿಯ ಪ್ರಕಾರ ನಿಯೋಗ ಪದ್ಧತಿ ಅನುಸರಿಸಿ ಭೀಷ್ಮರ ಮೂಲಕ ಮತ್ತು ಅಂಬೆಯ ಮೂಲಕ ಒಂದು ಮಗುವನ್ನು ಪಡಿಬೇಕು ಅಂತ ನಿರ್ಧಾರ ಮಾಡ್ತಾಳೆ. ಆ ವಿಚಾರವಾಗಿ ಭೀಷ್ಮರ ಬಳಿ ಸತ್ಯವತಿ ಹೇಳಿಕೊಂಡಾಗ ಭೀಷ್ಮರಿಗೆ ಬಹಳ ದುಃಖ ಆಗುತ್ತೆ, ನೋವಾಗುತ್ತೆ, ಸಂಕಟ ಆಗುತ್ತೆ. ಯಾಕೆ ಅಂತಂದರೆ, ಇವತ್ತು ತಾಯಿಯ ಸ್ಥಾನದಲ್ಲಿರುವಂತಹ ಸತ್ಯವತಿ ಆವತ್ತು ಕೇವಲ ಒಬ್ಬ ಮೀನುಗಾರನ ಮಗಳಾಗಿರ್ತಾಳೆ. ಅವಳನ್ನು ಪಡಿಬೇಕು ಅಂತ ಆಸೆ ಪಟ್ಟಂಥ ತಂದೆ ತನ್ನ ಮನಸ್ಸಿನ ಭಾವನೆಯನ್ನು ಸತ್ಯವತಿ ಬಳಿ ಹೇಳಿದಾಗ, ಸತ್ಯವತಿಯ ತಂದೆ, ನನ್ನ ಮಗಳು ಮಹಾರಾಣಿಯಾಗಬೇಕು, ಅವಳಿಗೆ ಹುಟ್ಟುವಂತಹ ಮಕ್ಕಳೇ ಹಸ್ತಿನಾಪುರದ ಮುಂದಿನ ಯುವರಾಜರಾಗಬೇಕು, ಮಹಾರಾಜರಾಗಬೇಕು, ಸಾಮ್ರಾಟರಾಗಬೇಕು. ಆದರೆ ಈಗಾಗಲೇ ಗಂಗೆಯ ಮೂಲಕ ನಿನಗೆ ಜನಿಸಿರುವಂತಹ ಒಬ್ಬ ಮಗ ಭೀಷ್ಮ ಅಂದರೆ ಆಗ ಸತ್ಯವ್ರತ ಅನ್ನುವಂಥ, ಆಗ ಭೀಷ್ಮ ಆಗಿರೋದಿಲ್ಲ, ದೇವವ್ರತ ಅನ್ನುವಂಥ ಒಬ್ಬ ಮಗನಿದ್ದ ಕಾರಣ ಹೇಗೆ ಇದೆಲ್ಲ ಸಾಧ್ಯ ಆಗುತ್ತೆ? ನನ್ನ ಮಗಳ ಜಾತಕದಲ್ಲಿ ಅವಳು ಹುಟ್ಟುವ ಮಕ್ಕಳು ಸಾಮ್ರಾಟರಾಗ್ತಾರೆ, ಹೀಗೆ ಏನೇನೋ ವಿಚಾರಗಳನ್ನು ಬರೆದಿದ್ದಾರೆ. ಸೊ ಹಾಗಾಗಿ ನಾನು ನಿನಗೆ ಮಗಳನ್ನ ಕೊಡೋದಿಲ್ಲ, ಕೊಡಲಾರೆ ಅಂತ ಆ ಸತ್ಯವತಿಯ ತಂದೆ ಹೇಳಿದಾಗ ಶಾಂತನು ಬಹಳ ನೋವು, ಸಂಕಟ. ಯಾಕೆಂದರೆ ಸತ್ಯವತಿ ತಾರುಣ್ಯದಲ್ಲಿ ಬಹಳ ಸುಂದರಿಯಾಗಿರ್ತಾಳೆ. ಅವಳು ನೋಡಿದ ತಕ್ಷಣ ಮನಸ್ಸನ್ನು ಸೋತಂಥ ಶಾಂತನು ಅವಳನ್ನ ಪಡಿಬೇಕು ಅನ್ನೋ ಒಂದು ಆ ಪ್ರಯತ್ನದಲ್ಲಿ ಸೋತಾಗ, ಯಾಕೆ ಅಂದರೆ ಆಗ ತಾನೇ ಗಂಗೆ ಬಿಟ್ಟು ಹೋಗಿರ್ತಾಳೆ.
ಒಂಟಿ ಜೀವನ ಶಾಂತನು ಪ್ರಾರಂಭ ಮಾಡಿರ್ತಾರೆ. ಹಾಗಾಗಿ ಆ ವಯಸ್ಸಿನಲ್ಲಿ ತನಗೊಬ್ಬಳು ಸತಿಯಾಗಿ ಒಬ್ಬಳು ಹೆಣ್ಣು ಮಗಳು ಬೇಕು ಅನ್ನುವ ಒಂದು ಪ್ರಯತ್ನದಲ್ಲಿ ಆತ ಸೋತಾಗ ರಾಜ್ಯಭಾರ ಮರೀತಾನೆ. ಆ ರಾಜ್ಯ ಕಾರ್ಯವೆಲ್ಲ ಮರೆತು ಮೂಲೆ ಸೇರುವಂತಹ ಪ್ರಸಂಗ ಬಂದಾಗ ಈಗಾಗಲೇ ವಯಸ್ಸಿಗೆ ಬಂದಂಥ ಭೀಷ್ಮರು ದೇವವ್ರತ ತಂದೆಯ ಆ ದುಃಖ ನೋವು ನೋಡಲಾರದೆ ವಿಚಾರವನ್ನು ತಿಳಿದುಕೊಂಡು ಮೀನುಗಾರನ ಮನೆಗೆ ಹೋಗಿ ಅವ್ರನ್ನ ಒಪ್ಪಿಸುವಂಥ ಪ್ರಯತ್ನ ಮಾಡಿದಾಗ ಶಾಂತನು ಬಳಿ ಹೇಳಿರುವಂಥ ವಿಚಾರಗಳನ್ನೇ ದೇವವ್ರತನ ಬಳಿ ಕೂಡ ಸತ್ಯವತಿ ತಂದೆ ಹೇಳಿದಾಗ ತಕ್ಷಣ ತನ್ನ ತಂದೆಯ ಆಸೆಯ ಪೂರೈಸೋಕ್ಕೋಸ್ಕರ ದೇವವ್ರತ ಅವತ್ತು ಒಂದು ಪ್ರತಿಜ್ಞೆ ಮಾಡಿಬಿಡ್ತಾನೆ. ನಾನು ಹಸ್ತಿನಾಪುರದ ಸಿಂಹಾಸನಕ್ಕೆ ಯಾವತ್ತೂ ಆಸೆ ಪಡೋದಿಲ್ಲ ಮತ್ತು ಒಬ್ಬ ಕಾವಲುಗಾರನಾಗಿ ಹಸ್ತಿನಾಪುರಕ್ಕೆ ಇರ್ತೀನಿ. ನಾನು ನಿಷ್ಠೆಯಿಂದ ಪ್ರಾಮಾಣಿಕನಾಗಿ ನಾನು ಕಾರ್ಯನಿರ್ವಹಿಸ್ತೀನಿ. ಎರಡನೇದಾಗಿ, ನಾನು ಮದುವೆಯಾದರೆ ತಾನೇ ನನ್ನ ಮಕ್ಕಳು ಹಸ್ತಿನಾಪುರದ ಸಿಂಹಾಸನಕ್ಕೆ ಹಕ್ಕು ಪ್ರತಿಪಾದಿಸುವಂತಹ ಒಂದು ಸಂದರ್ಭ ಬರುತ್ತೆ. ಮದುವೆನೇ ಆಗದಿದ್ದರೆ, ತನಗೆ ಮಕ್ಕಳೇ ಆಗದಿದ್ದರೆ ಅಂತಹ ಸಂದರ್ಭ ಒದಗಲಾರದು ಅನ್ನೋ ಕಾರಣಕ್ಕೆ ನಾನು ನನ್ನ ಇಡೀ ಜೀವನದಲ್ಲಿ ನಾನು ಯಾವತ್ತೂ ಮದುವೆ ಆಗಲಾರೆ ಅಂಥೇಳಿ ಒಂದು ಪ್ರತಿಜ್ಞೆ ಮಾಡ್ತಾನೆ. ಆ ಪ್ರತಿಜ್ಞೆ ಅದೆಷ್ಟು ಘೋರವಾಗಿರುತ್ತೆ ಅಂತಂದರೆ ಭಯಂಕರ ಘೋರವಾಗಿರುತ್ತೆ. ಆ ದೇವಾನುದೇವತೆಗಳು ಕೂಡ ಬಂದು ಅದಕ್ಕೆ ಸಾಕ್ಷಿ ಆಗ್ತಾರೆ. ಆ ಸಂದರ್ಭದಲ್ಲಿ ಭೀಷ್ಮರ ಮೇಲೆ ಹೂವಿನ ಮಳೆಗರ್ತಾರೆ. ಎಂಥ ಒಂದು ಸಂದರ್ಭ ನಡೆದಿರುತ್ತೆ. ಅಂಥದ್ದನ್ನೆಲ್ಲ ಮರೆತಂತಹ ತಾಯಿ ಇವತ್ತು ನಿನ್ನ ವ್ರತವನ್ನು ಮುರಿದು ಬಿಡು, ನಿಯೋಗ ಪದ್ಧತಿ ಮೂಲಕ ಅಂಬೆಯನ್ನು ಸೇರು, ಅದು ಸ್ವಂತ ತಮ್ಮನ ಹೆಂಡತಿಯ ವಿಚಾರವಾಗಿ ಹೇಳಿದಾಗ ಸ್ವಲ್ಪ ನೋವಾಗುತ್ತೆ. ಆಗ ಭೀಷ್ಮರು ಸಾರಾ ಸಗಟಾಗಿ ಅದನ್ನು ತಿರಸ್ಕಾರ ಮಾಡ್ತಾರೆ. ಇದು ನನ್ನ ಜೀವನದಲ್ಲಿ ಯಾವತ್ತೂ ಸಾಧ್ಯ ಇಲ್ಲ, ಯಾರು ಎಷ್ಟೇ ಹೇಳಿದರೂ ನನ್ನ ಜೀವನದಲ್ಲಿ ಇದು ನಡೆದಿರುವಂಥ ಕಾರ್ಯ, ಅದಕ್ಕೆ ನೀವು ಈ ವಿಚಾರಕ್ಕೆ ನಾನು ಅಭ್ಯಂತರ ಏನೂ ಇಲ್ಲ ನನಗೆ, ನೀವು ಬೇರೆ ಯಾರನ್ನಾದರೂ ಒಬ್ಬರನ್ನ ಒಳ್ಳೆಯ ವ್ಯಕ್ತಿಯನ್ನು ಹುಡುಕಿ ಈ ಪ್ರಯತ್ನವನ್ನು ನೀವು ಮಾಡಬಹುದು ಅಂತ ಹೇಳಿದಾಗ ಸತ್ಯವತಿಗೆ ನೆನಪಾಗೋದು ವ್ಯಾಸರು. ವ್ಯಾಸ ಮಹರ್ಷಿಗಳು ಬೇರೆ ಯಾರೂ ಅಲ್ಲ, ಸತ್ಯವತಿಯ ಪೂರ್ವ ಜನ್ಮದ ಪೂರ್ವಾಶ್ರಮದಲ್ಲಿ ಪರಾಶರರ ಜೊತೆ ಆಕೆ ಕೆಲವು ಕಾಲ ಸಂಸಾರ ಮಾಡಿದ ಫಲವಾಗಿ ವ್ಯಾಸರ ಜನನ ಆಗಿರುತ್ತೆ. ಜನನ ಆದ ಮೇಲೆ ವ್ಯಾಸರು ಬೆಳೀತಾ ಬೆಳೀತಾ ಅಧ್ಯಾತ್ಮದ ಆ ಸೆಳೆತದಲ್ಲಿ ಅವರು ಸಿಲುಕಿಕೊಂಡು ತಾಯಿಯನ್ನು ಬಿಟ್ಟು ಹೋಗುವಂತಹ ಒಂದು ಪ್ರಸಂಗ ಬರುತ್ತೆ. ಹೋಗಬೇಕಾದ್ರೆ ಅವ್ರು ಹೇಳಿರ್ತಾರೆ ತಾಯಿಗೆ, ಜನ್ಮ ಕೊಟ್ಟ ತಾಯಿ ನೀನು, ನಿನ್ನ ಋಣ ಬಹಳ ದೊಡ್ಡದು. ಯಾವುದಾದ್ರೂ ಸಂದರ್ಭದಲ್ಲಿ ಏನಾದರೂ ನನ್ನ ಅವಶ್ಯಕತೆ ಇದ್ದಲ್ಲಿ, ನನ್ನ ಸಹಾಯ ಬೇಕಾದಲ್ಲಿ ನೀನು ನನಗೆ ಮನಸ್ಸಿನಲ್ಲಿ ಸ್ಮರಿಸಿಕೊಂಡ್ರೆ ಸಾಕು, ನಾನು ನಿನ್ನ ಹತ್ರ ಪ್ರತ್ಯಕ್ಷ ಆಗ್ತೀನಿ ಅಂತ ಹೇಳಿ ಹೋಗಿರ್ತಾರೆ. ಈಗ ಭೀಷ್ಮರು ಕೂಡ ನಿನಗೆ ಯೋಗ್ಯವಾದ ವ್ಯಕ್ತಿ ಯಾರಾದರೂ ಇದ್ದರೆ ಅಂಥವ್ರನ್ನ ಕರೆಸಿ ಅಂಬೆಯ ಜೊತೆ ಒಂದು ನಿಯೋಗ ಪದ್ಧತಿಯಲ್ಲಿ ಮಕ್ಕಳನ್ನು ಪಡೆಯುವ ಪ್ರಯತ್ನ ಮಾಡಬಹುದು ಅಂತ ಹೇಳಿದಾಗ ಸತ್ಯವತಿಗೆ ಮೊದಲು ನೆನಪಾಗೋದೇ ವ್ಯಾಸರು. ವ್ಯಾಸ ಮಹರ್ಷಿಗಳನ್ನ ಮನಸ್ಸಿನಲ್ಲಿ ನೆನಪು ಮಾಡಿಕೊಂಡಾಗ ಅವ್ರು ಬರ್ತಾರೆ. ಬಂದಾಗ ಸತ್ಯವತಿ ತನ್ನ ಎಲ್ಲ ವಿಚಾರಗಳನ್ನ ಹೇಳ್ತಾಳೆ. ತನ್ನ ಬದುಕಿನಲ್ಲಿ ತಾನು ಅನ್ಕೊಂಡಿದ್ದು ಏನೂ ಸಾಧನೆ ಮಾಡೋಕ್ಕಾಗ್ತಾ ಇಲ್ಲ, ಇವತ್ತಿನ ದಿವಸ ವಿಧವೆಯಾಗಿದ್ದೀನಿ, ಪಡೆದಂತಹ ಮಕ್ಕಳನ್ನು ಕಳೆದುಕೊಂಡಿದ್ದೀನಿ, ಸುಂದರವಾಗಿದ್ದಂಥ ತಾರುಣ್ಯದಲ್ಲಿರುವಂತಹ ಸೊಸೆಯಂದ್ರನ್ನ ವಿಧವೆಯ ರೂಪದಲ್ಲಿ ನೋಡ್ತಾ ಇದ್ದೀನಿ, ಜೊತೆಗೆ ವಾರಸುದಾರರಿಲ್ಲದ ಒಂದು ಸಂಸ್ಥಾನಕ್ಕೆ ನಾನು ರಾಜಮಾತೆಯಾಗಿದ್ದೀನಿ, ಇಂತಹ ಸಂದರ್ಭ ಯಾರಿಗೂ ಬರಬಾರ್ದು, ಆದರೂ ದೇವರು ನನ್ನ ಹಣೆಯಲ್ಲಿ ಆ ಥರದ್ದು ಒಂದು ಬರಹ ಬರೆದು ಕಳಿಸಿರಬೇಕು. ಈಗ ಇದನ್ನು ಬದಲಾಯಿಸುವಂತಹ ಒಂದು ಪ್ರಯತ್ನ ಒಬ್ಬ ಮಾನವಳಾಗಿ ನಾನು ಮಾಡ್ತಾ ಇದ್ದೀನಿ, ಇದಕ್ಕೆ ನನ್ನ ಸಹಕಾರ ಬೇಕು ಅಂತಂದಾಗ ವ್ಯಾಸ ಮಹರ್ಷಿಗಳು ಹೇಳ್ತಾರೆ, ಖಂಡಿತ ನಾನು ನಿನಗೆ ಮಾತು ಕೊಟ್ಟ ಹಾಗೆ ನೀನು ಹೇಳೋದನ್ನು ನಾನು ಆದೇಶ ಅಂತ ಪಾಲಿಸ್ತೀನಿ, ನೀನು ಹೇಳೋದನ್ನು ನನ್ನ ತಲೆಯ ಮೇಲೆ ಹೊತ್ತು ನಾನು ಅದನ್ನು ಮಾಡ್ತೀನಿ, ನೀನು ಹೇಳು ಅಂತಂದಾಗ ನಿಯೋಗ ಪದ್ಧತಿ ಮೂಲಕ ನೀನು ಅಂಬೆಯ ಜೊತೆ ಒಂದು ರಾತ್ರಿ ಕಳೀಬೇಕು, ಸಾರಿ ಅಂಬೆ ಅಲ್ಲ, ಅಂಬಿಕೆಯ ಜೊತೆ ಒಂದು ರಾತ್ರಿ ಕಳೀಬೇಕು, ಅವಳಿಗೆ ಮಗು ಆಗಬೇಕು, ಈ ಮಾತನ್ನು ನೀನು ನಡೆಸ್ಕೊಡ್ಬೇಕು ಅಂತ ಕೇಳಿದಾಗ ವ್ಯಾಸ ಮಹರ್ಷಿಗಳು ಮೊದಲೇ ಅವರು ಸ್ಥಿತಪ್ರಜ್ಞರು. ಅವರು ಸ್ವಲ್ಪವೂ ತಡ ಮಾಡದೆ ಯೋಚನೆ ಮಾಡದೆ ತಾಯಿಗೆ ಮಾತು ಕೊಡ್ತಾರೆ ಮತ್ತು ಅಂಬಿಕೆಯನ್ನು ಒಪ್ಪಿಸುವಂತಹ ಜವಾಬ್ದಾರಿ ನಿನ್ನ ಮೇಲೇನೆ ಅಂತ ಹೇಳಿದಾಗ ಸತ್ಯವತಿ ಅದಕ್ಕೆ ಒಪ್ಪಿ ಅಂಬಿಕೆಯ ಬಳಿ ಸಾಗಿ ಅವಳಿಗೆ ತಿಳಿ ಹೇಳುವಂಥ ಪ್ರಯತ್ನ ಮಾಡ್ತಾಳೆ. ಅತ್ತೆಯ ಮಾತುಗಳಿಗೆ ಎದುರಾಡದೆ ಅಂಬಿಕೆ ಕೂಡ ಆಗಲಿ ಅಂತ ನಿಯೋಗ ಪದ್ಧತಿಗೆ ಒಪ್ಪಿಕೊಳ್ತಾಳೆ. ಆಗ ಈ ಸಂಚಿಕೆ ನಾವು ನಿಲ್ಲಿಸಿದ್ವಿ. ಸ್ನೇಹಿತರೆ, ಮುಂದಿನ ಸಂಚಿಕೆಗೆ ಹೋಗುವ ಮೊದಲು ತಮ್ಮೆಲ್ಲರಲ್ಲಿ ಒಂದು ವಿನಂತಿ. ಸಂಚಿಕೆಗಳನ್ನು ನೋಡಿದ ಮೇಲೆ ದಯವಿಟ್ಟು ತಾವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಹಾಗೆ ಮುಂದಿನ ಸಂಚಿಕೆಗೆ ಕಥಾ ಪ್ರವೇಶ ಮಾಡೋಣ. ಹಾಗಾದ ಮೇಲೆ ಇಡೀ ವಾತಾವರಣದಲ್ಲಿ ಒಂದು ಕಗ್ಗತ್ತಲ ರಾತ್ರಿಯಾಗಿದೆ. ಆಕಾಶದಲ್ಲಿ ಕಪ್ಪನೆಯ ಮೋಡಗಳು ತಮ್ಮ ಒಡಲಿನಲ್ಲಿ ಇಡೀ ಸಮುದ್ರವನ್ನು ಸೇರಿಸಿಕೊಂಡು ಧಾರಾಕಾರವಾಗಿ ಸುರಿಯುವ ಒಂದು ಪ್ರಯತ್ನದಲ್ಲಿ ಸಿದ್ಧವಾಗಿ ನಿಂತಿದ್ದಾವೆ ಅನ್ನುವಂಥ ಒಂದು ವಾತಾವರಣ. ಇಡೀ ವಾತಾವರಣದಲ್ಲಿ ಒಂದು ಅದ್ಭುತವಾದ ಒಂದು ಪರಿಮಳ ಆವರಿಸ್ಕೊಂಡ್ಬಿಟ್ಟಿದೆ. ಸೃಷ್ಟಿ ತಂಪಾದಂಥ ಒಂದು ವಾತಾವರಣ ತನ್ನಿಂತಾನೇ ಸೃಷ್ಟಿ ಮಾಡಿಕೊಂಡಿದೆ. ಆದರೆ ಹಸ್ತಿನಾಪುರದ ಅಂತಃಪುರದಲ್ಲಿ ಶಯನಾಗ್ರಹದಲ್ಲಿ ಇದ್ದಂಥ ಅಂಬಿಕೆ ಮನಸ್ಸಿನಲ್ಲಿ ತಾಪ ಮೇಲ್ಮಟ್ಟಕ್ಕೆ ಮುಟ್ಟಿಬಿಟ್ಟಿದೆ. ಅತ್ತೆಯ ಮಾತುಗಳಿಗೆ ಬೆಲೆ ನೀಡಿ ಮುಂದಿನ ಜೀವನದಲ್ಲಿ ತಾನು ಒಬ್ಬ ರಾಜಮಾತೆಯಾಗಿ ಮೆರೀಬಹುದು, ಆ ಸ್ಥಾನಮಾನಗಳನ್ನು ಪಡೀಬಹುದು ಅನ್ನೋ ಒಂದೇ ಒಂದು ಕಾರಣಕ್ಕೆ ತಾನು ಅತ್ತೆಯ ಮಾತುಗಳಿಗೆ ಒಪ್ಪಿ ನಿಯೋಗ ಪದ್ಧತಿಯ ಮೂಲಕ ವ್ಯಾಸ ಮಹರ್ಷಿಗಳ ಜೊತೆಗೆ ಒಂದು ರಾತ್ರಿ ಕಳೆಯುವಂಥ ಆ ನಿರ್ಧಾರಕ್ಕೆ ಅವಳು ಕೂಡ ಬಂದಿರ್ತಾಳೆ. ಆದರೆ ವ್ಯಾಸ ಮಹರ್ಷಿಗಳ ಬಗ್ಗೆ ಬಹಳ ಕೇಳಿರ್ತಾಳೆ ಅವಳು. ಅವರು ಪುರಾಣಗಳನ್ನು ಬರೆದಿದ್ದಾರೆ, ವೇದಗಳನ್ನು ವಿಂಗಡಿಸಿದ್ದಾರೆ, ಸಾಹಿತಿಗಳು, ಎಲ್ಲಕ್ಕಿಂತಲೂ ಹೆಚ್ಚು ತಪೋನಿಷ್ಠರು. ಅವರು ಧ್ಯಾನ, ಯೋಗ, ತಪಸ್ಸಿನ ಮೂಲಕ ಮಹಾನ್ ಸಾಧನೆ ಮಾಡಿರುವಂಥ ಒಬ್ಬ ಅದ್ಭುತ ವ್ಯಕ್ತಿ. ಅಂಥ ವ್ಯಕ್ತಿಯನ್ನು ಬಂದಾಗ ತಾನು ಹೇಗೆ ನಡ್ಕೋಬೇಕು, ಹೇಗೆ ವರ್ತಿಸಬೇಕು, ಅವರ ಜೊತೆ ಒಂದು ರಾತ್ರಿಯನ್ನು ನಾನು ಹೇಗೆ ಕಳಿಬೇಕು ಅನ್ನುವಂಥ ಒಂದು ತಾಕಲಾಟ ಅಂಬಿಕೆಯ ಮನಸ್ಸಿನಲ್ಲಿ ಅವಳನ್ನು ಗೊಂದಲಕ್ಕೀಡು ಮಾಡಿಬಿಡುತ್ತೆ. ಅವಳು ವ್ಯಾಸ ಮಹರ್ಷಿಗಳ ಬಗ್ಗೆ ಒಂದು ಕಲ್ಪನೆ ಮಾಡ್ತಾಳೆ. ಸೃಷ್ಟಿಯ ಆ ಪ್ರಕೃತಿಯ ನಡುವೆ ಒಂದು ಆಶ್ರಮ ಕಟ್ಟಿಕೊಂಡಿರುವಂಥ ಒಂದು ವ್ಯಕ್ತಿ, ಯೋಗ, ಧ್ಯಾನ, ತಪಸ್ಸಿನ ಮೂಲಕ ತೇಜಸ್ಸನ್ನು ಹೊಂದಿರುವಂತಹ ವ್ಯಕ್ತಿ, ಪ್ರಕೃತಿಯ ಜೊತೆ ಜೊತೆಗೆ ಬೆಳೆದಂಥ ವ್ಯಕ್ತಿ ಒಬ್ಬ ಸದೃಢ ವ್ಯಕ್ತಿಯಾಗಿರ್ತಾನೆ, ಒಬ್ಬ ಸುಂದರ ವ್ಯಕ್ತಿಯಾಗಿರ್ತಾನೆ. ಅಂಥ ವ್ಯಕ್ತಿಯ ಜೊತೆ ಇವತ್ತು ನಾನು ರಾತ್ರಿ ಕಳೆಯುವಂಥ ಒಂದು ಸಮಯ ಒದಗಿ ಬಂದಿದೆ. ಹೀಗೆ ಅನೇಕ ವಿಚಾರ. ಅಂದರೆ ಒಟ್ಟಿನಲ್ಲಿ ವ್ಯಾಸ ಮಹರ್ಷಿಗಳು ಒಬ್ಬ ಬಲಿಷ್ಠ ಸುಂದರ ಅನ್ನುವಂಥ ಒಂದು ಕಲ್ಪನೆಯಲ್ಲಿ ಆವತ್ತು ಅಂಬಿಕೆ ಒಂದು ಕಲ್ಪನೆ ಮಾಡ್ತಾಳೆ. ಆದರೂ ಕೂಡ ಬಂದಂತಹ ಒಂದು ಆ ಸಂದರ್ಭವನ್ನು ಎದುರಿಸಲೇಬೇಕು. ಅಂತಹ ಮನಸ್ಥಿತಿಗೆ ತಾನು ಸಿದ್ಧಳಾಗಿ ಕಾಯ್ತಾ ಇದ್ದಾಳೆ. ಸಮಯ ಹತ್ತಿರ ಬಂದೇ ಬಿಡುತ್ತೆ. ವ್ಯಾಸ ಮಹರ್ಷಿಗಳು ಅಂತಃಪುರ ಪ್ರವೇಶ ಮಾಡ್ತಾರೆ. ಅವ್ರನ್ನ ಕರೆದುಕೊಂಡು ಬಂದು ಶಯನಗೃಹಕ್ಕೆ ಬಿಡಲಾಗತ್ತೆ. ಶಯನಗೃಹದ ಒಂದು ಸ್ಥಳದಲ್ಲಿ ನಿಂತಂಥ ಅಂಬಿಕೆ ಬಾಗಿಲಿಗೆ ಬಂದಂಥ ಆ ವ್ಯಾಸ ಮಹರ್ಷಿಗಳನ್ನು ನೋಡಿದ ತಕ್ಷಣ ಒಂದು ಕ್ಷಣ ಆಕೆಗೆ ಆಘಾತ ಆಗುತ್ತೆ. ತಾನು ಅನ್ಕೊಂಡಿದ್ದೇ ಒಂದು, ವ್ಯಾಸ ಮಹರ್ಷಿಗಳು ಒಬ್ಬ ಸುಂದರ ಅಂತ ಅವಳು ಅನ್ಕೊಂಡಿರ್ತಾಳೆ. ಆದರೆ ವ್ಯಾಸ ಮಹರ್ಷಿಗಳು ವರ್ಷಾನುಗಟ್ಟಲೆ ಬೆಳೆಸಿರುವಂಥ ಆ ತಲೆಯ ಮೇಲಿನ ಮುಡಿ ಹಾಗೇ ಇರುತ್ತೆ. ಅದನ್ನು ಎಳೆದು ಬಿಗಿದು ಕಟ್ಟಿ ಒಂದು ಗೋಪುರದ ಹಾಗೆ ಅವಳ ಕಣ್ಣಿಗೆ ಕಾಣುತ್ತೆ. ವರ್ಷಗಳಿಂದ ಬೆಳೆದು ನಿಂತಿರುವಂಥ ಆ ಗಡ್ಡ ಕೂಡ ಅವಳಿಗೆ ಆಶ್ಚರ್ಯ ಮೂಡಿಸುತ್ತೆ. ಒಟ್ಟಿನಲ್ಲಿ ಆ ಮುಡಿ ಮತ್ತು ಆ ಗಡ್ಡದ ನಡುವೆ ವ್ಯಾಸರಾಯರ ಮುಖ ಸ್ಪಷ್ಟವಾಗಿ ಅವಳಿಗೆ ಕಾಣಿಸೋದೇ ಇಲ್ಲ. ಇಡೀ ದೇಹ ಬರೀ ದೇಹ ಇದೆ, ಸೊಂಟದ ಕೆಳಗಡೆ ಒಂದು ವಸ್ತ್ರ ಇದೆ, ಕೈಯಲ್ಲಿ ಒಂದು ಕಮಂಡಲ ಇದೆ. ತನ್ನ ಇಡೀ ಕಲ್ಪನೆಯ ಉಲ್ಟಾ ಆದಂಥ ಒಂದು ಸಂದರ್ಭ ಅದು ಅವಳಿಗೆ. ಆದರೆ ವ್ಯಾಸ ಮಹರ್ಷಿಗಳಿಗೆ ತಮ್ಮ ನಡೆ ಏನು ಅನ್ನೋದು ಸ್ಪಷ್ಟವಾಗಿ ಗೊತ್ತಿತ್ತು. ತಾವು ಯಾತಕ್ಕಾಗಿ ಆ ಅಂತಃಪುರವನ್ನು ಪ್ರವೇಶ ಮಾಡಿದ್ದೀನಿ, ತಾನು ಏನನ್ನ ಮಾಡಬೇಕು ಅನ್ನೋದು ಅವ್ರಿಗೆ ಬಹಳ ಸ್ಪಷ್ಟವಾಗಿದ್ದರಿಂದ ಅವರು ನೇರವಾಗಿ ಬಂದು ಅಂಬಿಕೆಯನ್ನು ತಮ್ಮ ಬಾಹುಗಳಲ್ಲಿ ಬಳಸ್ತಾರೆ. ದಿಢೀರ್ ಆದ ಈ ಕ್ಷಣದಿಂದ ಅಂಬಿಕೆ ಗಾಬರಿಯಿಂದ ತನ್ನ ಕಣ್ಣುಗಳನ್ನು ಮುಚ್ಚಿಬಿಡ್ತಾರೆ. ತನ್ನ ಕಣ್ಣುಗಳನ್ನು ಮುಚ್ಕೊಂಡ್ಬಿಡ್ತಾಳೆ.
ಹೊರಗೆ ಪ್ರಕೃತಿ ತನ್ನ ಪಾಡಿಗೆ ತಾನು ತನ್ನ ಕಾರ್ಯದಲ್ಲಿ ಮಗ್ನನಾಗಿದೆ. ಆಕಾಶದಲ್ಲಿ ತುಂಬಿದಂತಹ ಮೋಡಗಳು ಒಂದೇ ಸಮ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಆ ಧಾರೆಯಲ್ಲಿ ಆ ಮಳೆಯ ಧಾರೆ ಸುರಿದು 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 ಬೆಳಗಿನ ಜಾವ ಆ ನಡೆದಂತಹ ಪ್ರಕ್ರಿಯೆಯಲ್ಲಿ ಇಡೀ ಆಕಾಶ ತುಂಬಿಕೊಂಡಿದ್ದಂತಹ ಮೈ ಖಾಲಿಯಾಗಿ ಒಂದು ನೀಲಾಕಾಶವಾಗಿ ಪರಿವರ್ತನೆ ಆಗುತ್ತೆ, ಬೆಳಗಾಗುತ್ತೆ. ಬ್ರಾಹ್ಮಿ ಮುಹೂರ್ತ ಮುಗಿಯುವಾಗ ಸೂರ್ಯನ ಬೆಳಕು ಈ ಭೂಮಿಯನ್ನು ಸ್ಪರ್ಶ ಮಾಡುವಂಥ ಆ ಸಂದರ್ಭದಲ್ಲಿ ವ್ಯಾಸರು ಅಂಬಿಕೆಯ ಆ ಶಯನಗೃಹದಿಂದ ಹೊರಬರ್ತಾರೆ. ಅಂಬಿಕೆಯ ಆ ಇಡೀ ರಾತ್ರಿಯ ಕ್ಷಣಗಳು ಕೇವಲ ಕಣ್ಣು ಮುಚ್ಚಿ ಕಳೆದಿರ್ತಾಳೆ. ಕಣ್ಣು ಬಿಟ್ಟು ಅವಳಿಗೆ ಆ ವ್ಯಾಸ ಮಹರ್ಷಿಗಳನ್ನು ನೋಡುವಷ್ಟು ಧೈರ್ಯ ಅವಳಿಗಾಗಿರೋದಿಲ್ಲ. ಹಾಗಾಗಿ ಸಂಪೂರ್ಣವಾಗಿ ರಾತ್ರಿ ಕಣ್ಣು ಮುಚ್ಚಿ ಕಳೆದಿದ್ದರಿಂದ ಅವಳು ಬೇರೆ ಏನು ಆಲೋಚನೆ ಇಲ್ಲದೆ ಆ ರಾತ್ರಿ ಕಳೆದು ಬಿಡ್ತಾಳೆ. ಆದರೆ ಸತ್ಯವತಿ ಇಡೀ ರಾತ್ರಿ ಕಣ್ಣು ಬಿಟ್ಕೊಂಡು ನಾಳಿನ ದಿನಗಳು ಹಸ್ತಿನಾಪುರದಲ್ಲಿ ಹೇಗಿರಬಹುದು ಅನ್ನುವಂಥ ಆ ಕನಸು ಕಾಣೋದ್ರಲ್ಲಿ ಅವಳು ಮಗ್ನಳಾಗಿರ್ತಾಳೆ. ಅಂಬಿಕೆ ನಾಳೆ ಗರ್ಭವತಿ ಆಗಬಹುದು, ಒಂದು ಗಂಡು ಮಗು ಜನನ ಆಗಬಹುದು. ಆ ರಾಜ್ಕುಮಾರರನ್ನ ತಾನು ಎತ್ತಿ ಆಡಿಸಿ ಬೆಳೆಸಿ ಸಕಲ ವಿದ್ಯೆಗಳನ್ನು ಶ್ರೇಷ್ಠ ಗುರುಗಳಿಂದ, ಶ್ರೇಷ್ಠ ಮಾರ್ಗದರ್ಶಕರಿಂದ ಆ ಮಗುವಿಗೆ ನೀಡಿ ಒಬ್ಬ ಒಳ್ಳೆಯ ವ್ಯಕ್ತಿಯನ್ನಾಗಿ ಮಾಡಬೇಕು. ತನ್ನ ಪತಿ ಶಾಂತನು ಇದ್ದಷ್ಟೇ ಒಂದು ಬಲಿಷ್ಠ ವ್ಯಕ್ತಿಯನ್ನ ಈ ಹಸ್ತಿನಾಪುರದ ಸಿಂಹಾಸನಕ್ಕೆ ಕೊಡುಗೆಯಾಗಿ ಕೊಡಬೇಕು ಅಂತನ್ನೋದು ಅವಳ ಕನಸಾಗಿರುತ್ತೆ. ರಾತ್ರಿಯೆಲ್ಲ ಇದೇ ಆಲೋಚನೆಯಲ್ಲಿ ಕಳೆದು ಕಳೆದು ಬೆಳಿಗ್ಗೆ ಆಗೋದನ್ನು ಸತ್ಯವತಿ ಕಾಯ್ತಾ ಇರ್ತಾಳೆ. ಬೆಳಗ್ಗೆ ಸೂರ್ಯದೇವ ಹೊರಬಂದಾಗ ವ್ಯಾಸ ಮಹರ್ಷಿಗಳು ಕೂಡ ಅಂಬಿಕೆಯ ಆ ಅಂತಃಪುರದಿಂದ ನಡೆದು ತಾಯಿಯ ಅಂತಃಪುರಕ್ಕೆ ಬರ್ತಾರೆ. ಓಡ್ ಹೋಗಿ ಸತ್ಯವತಿ ತನ್ನ ಮಗನನ್ನು ಎರಡು ಬಾಹುಗಳನ್ನು ಹಿಡ್ಕೊಂಡು ಬಹಳ ಸಂತೋಷದಿಂದ ಅವನಿಗೆ ಪ್ರೀತಿಯಿಂದ ಮಾತನಾಡಿಸ್ತಾಳೆ. ನೀನು ಇವತ್ತು ಮಾಡಿರುವಂಥ ಈ ಕಾರ್ಯಕ್ಕೆ ಈ ತಾಯಿ ಯಾವತ್ತೂ ಋಣಿಯಾಗಿರ್ತಾಳಪ್ಪ. ನಿನ್ನ ತಾಯಿಯ ಕನಸುಗಳಿಗೆ ನೀನು ಜೀವ ಕೊಟ್ಟಿದೀಯಾ.
ಈ ಹಸ್ತಿನಾಪುರದ ಸಿಂಹಾಸನಕ್ಕೆ ನೀನು ಒಂದು ಚೈತನ್ಯವನ್ನು ತಂದಿದ್ದೀಯ. ಹಾಗಾಗಿ ಬರೀ ನಾನು ಮಾತ್ರ ಅಲ್ಲ, ಇಡೀ ಹಸ್ತಿನಾಪುರ ಅದ ಈ ಸಾಮ್ರಾಜ್ಯದ ಎಲ್ಲ ಜನತೆ ನಿನಗೆ ಯಾವತ್ತೂ ಋಣಿಯಾಗಿರ್ತಾರೆ. ಅಂಬಿಕೆಗೆ ಹುಟ್ಟುವಂತಹ ಮಗು ಈ ರಾಜ್ಯದ ಮುಂದೆ ದೊರೆಯಾಗ್ತಾನೆ ಅಂತ ಹೇಳಿ ತನ್ನ ಎಲ್ಲ ಕನಸುಗಳನ್ನು, ತನ್ನ ಮಾತುಗಳನ್ನು ಹೇಳಿ ಮುಗಿಸುವಾಗ ಅಷ್ಟೊತ್ತು ಸುಮ್ಮನಾಗಿದ್ದಂಥ ವ್ಯಾಸ ಮಹರ್ಷಿಗಳು ತಾಯಿಯ ಮಾತು ಮುಗಿದಾಗ ಹೇಳ್ತಾರೆ, ಎಲ್ಲ ಸರಿಯಮ್ಮ, ಆದರೆ ಅಂಬಿಕೆಗೆ ಹುಟ್ಟುವಂತಹ ಮಗು ಕಣ್ಣುಗಳಿಲ್ಲದ ಮಗು ಹುಟ್ಟುತ್ತೆ, ಒಬ್ಬ ಅಂಧ ಮಗು ಹುಟ್ಟುತ್ತಾನೆ ಅಂತ ಹೇಳ್ತಾನೆ. ಆ ಮಾತುಗಳನ್ನು ಕೇಳಿದ ತಕ್ಷಣ ಸತ್ಯವತಿಗೆ ಒಂದು ಕ್ಷಣ ಆಘಾತ ಆಗ್ಬಿಡುತ್ತೆ. ಏನು ಹೇಳ್ತಿದ್ಯಪ್ಪ ನೀನು, ಯಾಕೆ ಇಂಥ ಮಾತುಗಳನ್ನ ಹೇಳ್ತಾ ಇದೀಯಾ? ಒಬ್ಬ ಸುಂದರ ಪುರುಷ, ಒಬ್ಬ ಶಕ್ತಿವಂತ ಪುರುಷ, ಒಬ್ಬ ತಾರುಣ್ಯದ ಒಂದು ಯುವತಿ ಜೊತೆ ಶಾರೀರಿಕ ಸಂಬಂಧ ಬೆಳೆಸಿದಾಗ ಒಳ್ಳೆಯ ಮಗು, ಒಬ್ಬ ಸುಂದರವಾದ ಮಗುವನ್ನು ಹುಟ್ಟೋದು. ಆದರೆ ನೀನು ಹೇಳುವಂಥ ಮಾತು ನನಗೆ ಗೊಂದಲಕ್ಕೀಡು ಮಾಡ್ತಾ ಇವೆ, ನೋವು ಕೊಡ್ತಾ ಇದೆ, ಯಾಕಿಂತ ಮಾತು ಹೇಳ್ತಿದ್ಯಾ ನೀನು ಅಂತ ಸತ್ಯವತಿ ವ್ಯಾಸ ಮಹರ್ಷಿಗಳು ಕೇಳಿದಾಗ ಅವ್ರು ನೇರವಾಗಿ ಹೇಳ್ತಾರೆ, ನಾನು ಅಂಬಿಕೆಯ ಆ ಅಂತಃಪುರಕ್ಕೆ ಹೋದಾಗ ಶಯನಗೃಹದಲ್ಲಿ ನನ್ನ ಜೊತೆ ಇರುವಷ್ಟು ಕಾಲ ಅಂಬಿಕೆ ತನ್ನ ಕಣ್ಣು ಮುಚ್ಚಿಕೊಂಡೇ ಇದ್ದ ಕಾರಣ ಆಕೆಗೆ ಹುಟ್ಟುವಂತಹ ಮಗು ಒಬ್ಬ ಅಂಧ ಮಗುವಾಗಿ ಹುಟ್ಟುತ್ತಾನೆ, ಆದರೆ ಸುಂದರನಾಗಿರ್ತಾನೆ. ಬೇರೆ ಯಾವುದೂ ಸಮಸ್ಯೆ ಇಲ್ಲದೆ ಆತನಿಗೆ ಕಣ್ಣುಗಳು ಮಾತ್ರ ಕಾಣೋದಿಲ್ಲ ಅಂತ ಹೇಳ್ತಾನೆ. ಇದನ್ನು ಕೇಳಿದಾಗ ನಿಜವಾಗಲೂ ಸತ್ಯವತಿ ಸಂಪೂರ್ಣವಾಗಿ ಆಘಾತಕ್ಕೊಳಗಾಗ್ಬಿಡ್ತಾಳೆ. ಒಂದು ಕ್ಷಣ ಅಂಬಿಕೆಯ ಮೇಲೆ ಬಹಳ ಕೋಪ ಬಂದ್ಬಿಡುತ್ತೆ. ಎಂಥ ಕೆಲಸ ಮಾಡಿಬಿಟ್ಲು, ಕೈಗೆ ಬಂದ ತುತ್ತು ಬಾಯಿಗೆ ಬಾರದ ಹಾಗೆ ಈ ಅಂಬಿಕೆ ಮಾಡಿಬಿಟ್ಲಲ್ಲ ಅಂತ ಅಂಬಿಕೆಯ ಮೇಲೆ ಕೋಪ ಬಂದ್ಬಿಡುತ್ತೆ. ಆದರೆ ಇತ್ತ ಈ ರೀತಿ ಹೇಳಬೇಕಾದ್ರೆ ಅತ್ತ ಅಂತಃಪುರದಲ್ಲಿ ಅಂಬಿಕೆ ಯಾವುದೋ ಒಂದು ಬಂಧನದಿಂದ ತಾನು ಬಿಡುಗಡೆ ಆಗಿದ್ದೀನಿ ಅಂತ ಅವಳಿಗೆ ಅನಿಸಿದ್ರು ನಾಳಿನ ಒಳಿತು ಅವಳಲ್ಲಿ ಆಸೆಗಳನ್ನು ಚಿಗುರಿಸುತ್ತೆ. ಅತ್ತೆಯ ನಂತರ ನಾನು ರಾಜಮಾತೆಯಾಗಿ ಆ ಸ್ಥಾನಮಾನಗಳನ್ನು ಪಡೆದರೆ ಇತಿಹಾಸದ ಪುಟಗಳಲ್ಲಿ ಅತ್ತೆಯ ಹಾಗೆ ನಾನು ರಾರಾಜಿಸಬಹುದು ಅನ್ನೋದು ಅವಳ ಆಲೋಚನೆಗೆ ಬಂದಿರುತ್ತೆ. ಅವಳು ತನ್ನ ಮನಸ್ಸನ್ನು ತಾನೇ ಸಮಾಧಾನ ಮಾಡ್ಕೊತಾಳೆ. ದೇವರನು ತನ್ನ ಗಂಡನನ್ನು ಕಿತ್ಕೊಂಡ, ತಾರುಣ್ಯದ ವಯಸ್ಸಿನಲ್ಲಿ ತನ್ನನ್ನು ವಿಧವೆಯಾಗಿ ಮಾಡಿಕೊಂಡ. ದೇವರು ಎಲ್ಲವನ್ನ ಕಿತ್ಕೊಂಡ್ರು ಮತ್ತೆ ಎಲ್ಲವನ್ನು ನೀಡಿ ಬದುಕು ಸರಿತೂಗಿಸ್ತಾನೆ ಅನ್ನುವ ಸತ್ಯದ ಅರಿವು ಅವಳಿಗಾಗುತ್ತೆ. ಹಾಗ ಅನ್ಕೊಂಡು ಅವಳು ತನ್ನ ಮನಸ್ಸನ್ನು ಸಮಾಧಾನ ಮಾಡಿಕೊಡ್ತಾಳೆ. ನಾಳೆ ನನಗೊಬ್ಬ ಮಗ ಹುಟ್ಟಿದ್ರೆ ಹಸ್ತಿನಾಪುರದ ದೊರೆ ಆಗ್ತಾನಲ್ಲ ಅನ್ನುವಂಥ ಆ ಕನಸು, ಆ ಕಲ್ಪನೆ ಅವಳ ಕಣ್ಣು ಮುಂದೆ ಹಾಗೆ ಸುಳಿದು ಹೋಗುತ್ತೆ. ಇತ್ತ ವ್ಯಾಸರು ತಾಯಿಗೆ ಹೇಳಿದ್ದ ಆ ಮಾತುಗಳನ್ನು ಕೇಳಿದ ತಾಯಿ ಆಘಾತಕ್ಕೊಳಗಾಗ್ತಾಳೆ. ಮುಂದೆ ಏನು ಮಾಡೋದು ಅಂತ ಅವಳಿಗೆ ತೋಚೋದೇ ಇಲ್ಲ. ಹಾಗಾಗಿ ಮತ್ತೆ ಸತ್ಯವತಿ ಯೋಚನೆಗೊಳಗಾಗ್ತಾಳೆ. ತಾನೇನೆಲ್ಲ ಕನಸುಗಳನ್ನ ಕಂಡಿದ್ದೆ, ಕಲ್ಪನೆಗಳನ್ನು ಕಂಡಿದ್ದೆ, ಎಲ್ಲವೂ ಈ ಅಂಬಿಕೆಯ ಒಂದು ಸಣ್ಣ ತಪ್ಪಿನಿಂದ ಎಲ್ಲ ಮಣ್ಣು ಪಾಲಾಯಿತು. ಮಾಡಿದ ಪ್ರಯತ್ನವೆಲ್ಲ ನೀರಲ್ಲಿ ತೊಳೆದ ಹುಣಸೆ ಹಣ್ಣಿನ ಹಾಗೆ ಎಲ್ಲ ಹರಿದು ಹೋಯ್ತಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದಾಗ ಅವಳಿಗೆ ಮತ್ತೆ ನೆನಪಾಗೋದು ಅಂಬಾಲಿಕೆ. ಆಗ ವ್ಯಾಸ ಮಹರ್ಷಿಗಳನ್ನ ಕೈಗಳನ್ನು ಹಿಡಿದು, ಮಗನೇ, ನೀನು ಮಾಡಿರೋ ಸಹಾಯ ಯಾವತ್ತೂ ಮರೆಯೋದಿಲ್ಲ. ಆದರೆ ಒಂದು ಸಣ್ಣ ತಪ್ಪಿನಿಂದ ನಿನ್ನ ಸಹಾಯ ನಾಳೆ ಹಸ್ತಿನಾಪುರಕ್ಕೆ ತೊಂದರೆ ಆಗಬಹುದು. ಒಬ್ಬ ಅಂಧ ಮಗನನ್ನು ಇಟ್ಕೊಂಡು ಹಸ್ತಿನಾಪುರದ ರಾಜನನ್ನಾಗಿ ಮಾಡೋಕ್ಕಾಗೋದಿಲ್ಲ. ರಾಜ್ಯಭಾರ ಮಾಡೋದು ಬಹಳ ಕಷ್ಟ ಆಗುತ್ತೆ. ನನ್ನದು ಇನ್ನೂ ಒಂದು ಕೋರಿಕೆ ಇದೆ, ನಡೆಸ್ಕೊಡ್ತೀಯಾ ಅಂತ ಕೇಳ್ತಾಳೆ. ಖಂಡಿತ ನಡೆಸ್ಕೊಡ್ತೀನಿ ಹೇಳಮ್ಮ, ಏನಾಗಬೇಕು ಮತ್ತೆ ನನ್ನಿಂದ? ಏನಿಲ್ಲ, ಅಂಬಿಕೆಯ ವಿಚಾರದಿಂದ ನನ್ನ ಮನಸ್ಸಿಗೆ ಘಾಸಿಯಾಗಿದೆ. ಹಾಗಂತ ನಾನು ನನ್ನ ಪ್ರಯತ್ನವನ್ನು ಬಿಡಬಾರದು. ಹಸ್ತಿನಾಪುರದ ಸಿಂಹಾಸನವನ್ನು ಒಂದು ಅನಾಥ ಸಿಂಹಾಸನವನ್ನಾಗಿ ನಾನು ಮಾಡಬಾರದು. ಹಾಗಾಗಿ ನನ್ನ ಇನ್ನೊಬ್ಬಳು ಸೊಸೆ ಅಂಬಾಲಿಕೆಯ ಜೊತೆ ನೀನು ನಿಯೋಗವನ್ನು ನಡೆಸಬೇಕು ಅಂತ ಕೇಳ್ತಾಳೆ. <laughs> ಆದರೆ ವ್ಯಾಸ ಮಹರ್ಷಿಗಳು ಸ್ಥಿತಪ್ರಜ್ಞರು. ಅವರು ಎಲ್ಲವನ್ನ ಬಲ್ಲಂಥ ಒಬ್ಬ ಮಹಾಜ್ಞಾನಿ. ಆದರೆ ತಾಯಿಗೆ ಮಾತು ಕೊಟ್ಟ ಹಾಗೆ ಅದನ್ನು ನಡೆಸಿಕೊಡುವುದು ಕೂಡ ಅವ್ರ ಕರ್ತವ್ಯ ಅಂತ ಅವರು ಭಾವಿಸಿದರು. ಹಾಗಾಗಿ ತಾಯಿಗೆ ಯಾವುದೇ ಕಾರಣಕ್ಕೂ ಇಲ್ಲ ಅನ್ನುವಂಥ ಪ್ರಮೇಯ ಅವರಲ್ಲಿ ಹುಟ್ಟೋದೇ ಇಲ್ಲ. ಹಾಗಾಗಿ ಅವರು, ಆಗಲಿ ಅಮ್ಮ, ಆದರೆ ನೀನು ಅಂಬಾಲಿಕೆಯ ಜೊತೆ ಕೂಡ ಈ ವಿಚಾರವನ್ನು ನೀನು ತಿಳಿಸು, ಅವಳಿಗೆ ಸಮಾಧಾನ ಹೇಳಿ ಅವಳ ಮನಸ್ಸಿಗೆ ಒಪ್ಪುವ ಹಾಗೆ ವಿಚಾರವನ್ನು ತಿಳಿಸು. ಸೂಕ್ಷ್ಮವಾದ ಹುಡುಗಿ ಅಂತ ಕೇಳಿದ್ದೀನಿ, ಅವಳು ಒಪ್ಪಿಸಿದ ನಂತರ ಖಂಡಿತ ನಿನ್ನ ಮಾತನ್ನು ನಾನು ನಡೆಸಿಕೊಡ್ತೀನಿ ಅಂತ ಹೇಳ್ತಾರೆ. ಮಗನ ಮಾತು ಕೇಳಿದಂಥ ಸತ್ಯವತಿ ಬಹಳ ಸಂತೋಷ ಆಗುತ್ತೆ. ಆಯಿತು, ನಾನು ಅಂಬಾಲಿಕೆ ಜೊತೆ ಮಾತನಾಡಿ ಅವಳನ್ನು ಒಪ್ಪಿಸ್ತೇನೆ, ನೀನು ಇವತ್ತಿದ್ದು ಮುಂದಿನ ಕೆಲಸಗಳನ್ನು ನಾನು ನೆರವೇರಿಸುವ ಹಾಗೆ ಮಾಡ್ತೀನಿ, ನಾನು ಅಂಬಾಲಿಕೆ ಜೊತೆ ಮಾತನಾಡ್ತೀನಿ ಅಂತ ಹೇಳ್ತಾಳೆ. ಸ್ನೇಹಿತರೆ, ಹೀಗೆ ಅಂಬಿಕೆಯ ಮುಖಾಂತರ ಪಡೆಯುವ ಮಗುವಿನ ವಿಚಾರವಾಗಿ ನಾವು ಇವತ್ತಿನ ಸಂಚಿಕೆಯಲ್ಲಿ ತಿಳ್ಕೊಂಡಿದ್ದೀವಿ. ಅಂಬಾಲಿಕೆಯ ಜೀವನದಲ್ಲಿ ವ್ಯಾಸ ಮಹರ್ಷಿಗಳ ಪ್ರವೇಶ ಹೇಗಾಗುತ್ತೆ, ಮುಂದೆ ಹೇಗೆ ನಡೆಯುತ್ತೆ ಅನ್ನುವಂಥ ವಿಚಾರನ ನಾವು ನಾಳಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಇವತ್ತಿಗೆ ಈ ಸಂಚಿಕೆ ಮುಗಿಸೋಣ. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ಸ್ಗಳನ್ನು ಕೊಡಿ. ನೀವು ಬೆಂಬಲಿಸಿದರೆ ನಮ್ಮ ಚಾನಲ್ ಒಂದು ನಮಗೂ ಒಂದು ಸಂತೋಷ ಆಗುತ್ತೆ. ಇನ್ನಷ್ಟು ಹೆಚ್ಚು ಕೆಲಸ ಮಾಡುವಂಥ ಒಂದು ಉತ್ಸಾಹ ನಮ್ಮಲ್ಲಿ ಬರುತ್ತೆ. ನೀವು ನಮ್ಮನ್ನು ಬೆಂಬಲಿಸ್ತೀರಿ ಅನ್ನುವಂಥ ಒಂದು ಆಶಾಭಾವದಿಂದ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರಗಳು.